ಹಾಯ್, ಬನ್ನಿ, ನಮ್ಮ ಸಂದೀಪ್ ಕುರಿ ಶೆಡ್ ಮಾಡಿದ್ದಾನೆ, ತೋರಿಸ್ತೀನಿ ಬನ್ನಿ. ಕೊಡಿ. ಆಯ್ತು, ಮುಗಿಸ್ಕೊಂಡು ನಮ್ಮ ಚಿಕ್ಕಮ್ಮನ ಮನೆಗೆ ಬಂದಿದ್ದೀವಿ. ಬನ್ನಿ, ಒಂದು ಚಿಕ್ಕದಾಗಿ ಮನೆ ಮತ್ತೆ ಕುರಿ ಶೆಡ್ಡು ಎರಡನ್ನೂ ನಿಮಗೆ ತೋರಿಸ್ತೀನಿ. ಮೂರು ಬೆಕ್ಕಾಕಿದೆ ಮರಿಗಳು. ಅದು ಮಿನಿ ಮೈಸೂರು ಸಿಲ್ಕು ಅಂತ ಕನೆಕ್ಟ್ ಇದು. ಈಗೆಲ್ಲ ಇದೇ ತರ ಅಲ್ವಾ?
ಲಕ್ಷ್ಮಿ ಹಬ್ಬಕ್ಕೆ 750 ಮಾಡಕ್.
ಹಾಯ್ ಎಲ್ಲರಿಗೂ, Kamadenu Kannada Vlogsಗೆ ಸ್ವಾಗತ. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರು ಮರಿದನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಇವತ್ತು ಆಂಜನೇಯ ದೇವ್ರದ್ದು ಪಲ್ಲಕ್ಕಿ ಹೋಗ್ತಾ ಇತ್ತು.
ಇವತ್ತು ಚಿಕ್ಕಮ್ಮನ ಮನೆ ಅಭಿಷೇಕ ಇಟ್ಕೊಂಡಿದ್ರು ಆಂಜನೇಯ ದೇವಸ್ಥಾನಕ್ಕೆ. ಅವರು ಊರಲ್ಲೇ ಇದೆ ದೇವಸ್ಥಾನ, ಬೆಳಗ್ಗೆನೇ ಇಟ್ಕೊಂಡಿದ್ರು. ನನಗೆ ಹೋಗೋಕ್ಕೆ ಟೈಮ್ ಆಗಲಿಲ್ಲ, ಯಾಕೆಂದರೆ ಇವತ್ತು ಸ್ಕೂಲು ಫುಲ್ ಡೇ ಸ್ಕೂಲ್ ಇತ್ತು, ಹಾಫ್ ಡೇ ಇರಲಿಲ್ಲ. ಸ್ಕೂಲ್ ಮುಗಿಸ್ಕೊಂಡು 4:20 ನನ್ನ ಆಂಟಿ ಮನೆಗೆ ಹೋದಾಗ ಎಲ್ಲ ಆಲ್ರೆಡಿ ಬಂದು ಮುಗಿಸ್ಕೊಂಡು ಹೋಗಿದ್ರು, ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ರು. ನಾನು ಬಂದವಳು ಚಿತ್ರಾನ್ನ, ಸಾರಿ, ಪುಳಿಯೋಗರೆ ಮಾಡಿದರು ಆಂಟಿ. ಪುಳಿಯೋಗರೆ ಎಲ್ಲ ತಿಂದ್ಬಿಟ್ಟು ನನ್ನ ತಮ್ಮ, ನಮ್ಮ ಚಿಕ್ಕಮ್ಮನ ಮನೆ ಕುರಿ ಶೆಡ್ ತೋರಿಸೋಣ ನಿಮಗೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು ವಿಡಿಯೋನ ಮಾಡಿ ತೋರಿಸಿ ಮೇಡಮ್ ಅಂತ. ಆದರೆ ನನಗೆ ಟೈಮ್ ಆಗ್ತಿರ್ಲಿಲ್ವಲ್ಲ, ಇವತ್ತು ಹಂಗೇನೆ ಬಂದಿದ್ನಲ್ಲ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನನ್ನ ತಮ್ಮ ತುಂಬ ಶ್ರಮಪಟ್ಟು ಈ ಶೆಡ್ನ ರೆಡಿ ಮಾಡಿಸ್ಕೊಂಡಿದ್ದಾರೆ. ತುಂಬ ಏನು ಲೇಬರ್ಸ್ನೆಲ್ಲ ತುಂಬ ಕರ್ಕೊಂಡಿಲ್ಲ ಯಾರನ್ನೂ, ಅವರೇ ಎಲ್ಲ ಪ್ರತಿಯೊಂದೂ ನಿಂತ್ಕೊಂಡು ಲೇಬರ್ಗಳು ಅವರೇನೆ. ಒಬ್ಬನ ಮಾತ್ರ ಮಾತ್ರ ಕಬ್ಬಣದ ಕೆಲಸಕ್ಕೆ ಕರ್ಕೊಂಡಿದ್ರು ಅಷ್ಟೇ. ಇನ್ನು ತರೋದು, ಕಬ್ಬಣ ಇಟ್ಕೊಳ್ಳೋದು, ಶೀಟ್ ಇಡೋದು ಪ್ರತಿಯೊಂದು ಅವನೇ ಮಾಡಿದ್ದಾರೆ. ಗಾರೆ ಕೆಲಸದವ್ರು ಮಾತ್ರ ಎಕ್ಸ್ಟ್ರಾ ಕರ್ಕೊಂಡಿದ್ದಷ್ಟೇ. ತುಂಬ ಚೆನ್ನಾಗಿ ಈ ಕುರಿ ಶೆಡ್ನ ರೆಡಿ ಮಾಡಿದ್ದಾರೆ ಮಾತ್ರ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಮತ್ತು ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನನ್ನ ತಮ್ಮ ಹೇಳೋಕ್ಕಾಗಲ್ಲ ಅಷ್ಟು ಕಷ್ಟಪಟ್ಟು ಈ ಕುರಿ ಶೆಡ್ಡು, ಹಸು ಶೆಡ್ಡು ಎಲ್ಲನೂ ಮಾಡ್ಕೊಂಡಿದ್ದಾರೆ. ಒಂದು ಜೀವನಕ್ಕೆ ಏನೇನು ಬೇಕು ಹಳ್ಳೀಲಿ ಅದೆಲ್ಲ ಪ್ರತಿಯೊಂದು ಮಾಡ್ಕೊಂಡಿದ್ದಾರೆ. ಏನು ಈಗ ಈ ಕುರಿ ಶೆಡ್ ಮಾಡಿರೋ ಜಾಗದಲ್ಲಿ ಏನಂದರೆ ಏನೂ ಇರಲಿಲ್ಲ, ಫುಲ್ಲು ಬಾರೆ ಅಂತಾರಲ್ಲ ಆ ಥರ ಇದ್ದಿದ್ದು ಜಮೀನನ್ನ ಇವಾಗ ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ ಮಾತ್ರ. ಇವಾಗ ನೀವೊಂಥರ ಫಾರ್ಮ್ ಹೌಸ್ಗೆ ಹೋದಂಗೆ. ಈ ನಿಜವಾಗ್ಲೂ ನನ್ನ ತಮ್ಮ ಏನಾರು ಈ ಏನು ಹೇಳ್ತಾರೆ ರೆಸಾರ್ಟ್ ಎಲ್ಲ ಮಾಡಿಬಿಟ್ರೆ ಸಖತ್ತಾಗಿ ಅವನು ಬೆಂಗಳೂರಿಂದ ಎಲ್ಲ ಬರ್ತಾರೆ, ಅಷ್ಟು ಚೆನ್ನಾಗಿದೆ ಆ ನೇಚರು ಅವನು ಮಾಡ್ಕೊಂಡಿರೋದು. ಯಾವ ಪ್ರಾಣಿ ಸಾಕಿಲ್ಲ ಅಂದ್ಕೊಬಿಡಿ, ಎಲ್ಲ ಪ್ರಾಣಿನೂ ಸಾಕ್ಕೊಂಡಿದ್ದಾನೆ ಅವನು. ನೋಡೋಣ, ಏನಾರು ರೆಸಾರ್ಟ್ ಥರ ಮಾಡಬೇಕು ಅಂತ ಅಂದಾಗ ಖಂಡಿತ ನಿಮಗೆಲ್ಲ ಹೇಳ್ತೀನಿ, ನೀವು ಬಂದು ಒಂದು ವಿಸಿಟ್ ಕೊಡುವ್ರಿ. ನನಗೆ ತುಂಬ ಆಸೆ ಈ ಥರ ಎಲ್ಲ ರೆಸಾರ್ಟ್ ಮಾಡಬೇಕು ಹೊರ್ಗಡೆ ನಮ್ಮ ತೋಟದಲ್ಲಿ ಅಂತ. ನೋಡೋಣ ಏನಾಗುತ್ತೆ ಅಂತ.
ಮೇವು ಹೊಡಿತಿದ್ದಾನಲ್ಲ, ಇದು ಶೈಲೇಜ್ ಮೇವು ಗುಂಡಿ ಇದು.
ಇದಕ್ಕೆ ಸೈಲೇಜ್ ಮೇವನ್ನ ಮಾಡಿ ತುಂಬಿಟ್ಟು ಫುಲ್ಲು ತುಂಬ ಟೈಟಾಗಿ ತುಂಬಿ ಕಲ್ಲೆಲ್ಲ ಇಟ್ಟಿದ್ದಾನೆ ನೋಡಿ. ನಿಜ ಹೇಳ್ಬೇಕು ಅಂದ್ರೆ ಸ್ವರ್ಗ ಇದ್ದಂಗೆ ಇಲ್ಲಿ. ಯಾರ ಸವಾಸ ತಂಟೆ ಯಾರ್ದು ಇಲ್ಲ, ಯಾರ ಟೌನು ಆ ವೆಹಿಕಲ್ ಸೌಂಡು ಏನೂ ಇಲ್ಲ. ಯಾವ IT ಕಂಪ್ನಿಲಿ ಈ ದುಡ್ಡು ಲಕ್ಷ ತಗೊಳ್ಳೋರುವೆ ಇವ್ ನನ್ನ ತಮ್ಮನ ಮುಂದೆ ನಿಲ್ಲು. ಗ್ರೇಟ್ ಅವನು, ಸಿಕ್ಕಾಪಟ್ಟೆ ಗ್ರೇಟ್. ಯಾರು ಏನಾರು ಅನ್ಕೊಳ್ಳಿ, ಅವನು ಮಾತ್ರ ಗ್ರೇಟ್. ಪಕ್ಕದಲ್ಲಿ ಕೆಳಗಡೆ ಬಂದು ಕೋಳಿದು ಶೆಡ್ಡು. ಕೋಳಿ ಸಾಕಿದ್ದಾನೆ, ನಾಟಿ ಕೋಳಿ, ನಮ್ಮ ಚಿಕ್ಕಮ್ಮಂದು ನಾಟಿ ಕೋಳಿ. ಆಡಿಂದು ಕುರಿದು ವೇಸ್ಟೇಜ್ ಎಲ್ಲ ಇಲ್ಲಿ ಬಂದು ಬೀಳುತ್ತೆ, ಅದಕ್ಕೆ ಇಲ್ಲಿ ಸಾಕೊಂಡಿದ್ದಾರೆ ಇಲ್ಲಿ. ಇದು ನೀಟಾಗೆಲ್ಲ ಕೆರೆದು ತಿನ್ನುತ್ತೆ ನಾಟಿ ಕೋಳಿ. ಹುಂಜ, ಕೋಳಿ, ಹ್ಯಾಟ್ ಎಲ್ಲಾನು ಸಾಕೋನೆ. ಗೊಂಬೆ. ತೋಟದ ಮನೆ. ಬೀನಿಸು ಬೆಳೆದಿದ್ದಾರೆ ತರಕಾರಿಲಿ. ಕಷ್ಟಪಟ್ಟರೆ ಕೈ ಬಿಡಲ್ಲ ಅಂತ ಹೇಳಲ್ವ ಭೂಮಿ ತಾಯಿ, ಆ ಥರ. ಇದೇನು ಹೇಳ್ತಾರೆ, ಪಾಳು ಬಿದ್ದಿದ್ದ ಜಮೀನು ಈ 4 ವರ್ಷದ ಹಿಂದೆ, ಈಗ ಹಂಗೆ ಹಸ್ರನ್ನ ಒತ್ಕೊಂಡಿದ್ದಾಳೆ ಲಕ್ಷ್ಮೀದೇವಿ. ಭೂಮಿ ತಾಯಿ ಹಸ್ರನ್ನ ತುಂಬಿಕೊಂಡಿದ್ದಾಳೆ. ನನಗಂತೂ ಅಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ. ನನ್ನ ತಮ್ಮನ್ನ ಮದುವೆ ಆಗೋಳಂತೂ ಗ್ರೇಟೇ ಅವನು, ಎಲ್ಲದಕ್ಕೂ ಸೈ. ನೋಡಿ, ತೆಂಗಿನ ಮರ, ಮನೆ, ಮಿನಿ ಟ್ಯಾಕ್ಟ್ರು ತಗೊಂಡಿದ್ದಾನೆ. ಬಿನಿಸ ಬೆಳೆದಿದ್ದಾರೆ ಈ ಸಲ.
ಎಷ್ಟು ಶ್ರಮ ಪಡ್ತಾರೆ ಅಂದರೆ, ದೇವರು ಅಂಥವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂದಿದ್ದಕ್ಕೆ ಇವರೇ ಎಕ್ಸಾಂಪಲ್ಲು ನನ್ನ ಪ್ರಕಾರ. ಅವಾಗೇನಾರು ನಾನು ಯೂಟ್ಯೂಬ್ ಚಾನಲ್ನ ಚೇಂಜ್ ಮಾಡಿದರೆ, ಸಾರಿ, ಸ್ಟಾರ್ಟ್ ಮಾಡಿದರೆ ನಾನು ತೋರಿಸಿವೆ ನಿಮಗೆ ಈ ಭೂಮಿ ಹೆಂಗಿತ್ತು ಅಂತ 4 ವರ್ಷದ ಹಿಂದೆ. ಈಗ ಹೆಂಗಿದೆ ನೋಡಿ ಭೂಮಿ. ಅದು ಮನೆ. ಅವ್ನಿಗೆ ಇನ್ನೊಂದು ಆಸೆ, ಒಂದು ಮನೆ ಕಟ್ಟಬೇಕಂತೆ. ಮನೆ ಕಟ್ಟೆ ಮದುವೆ ಆಗೋದಂತೆ. ನಾವು ಆಲೆ ಆಗ್ಬಿಡೋ, ಮನೆ ಆಮೇಲೆ ಕಟ್ಕೋಬೋದು ನೀನು ಹೆಂಡ್ತಿ ಬಂದಮೇಲೆ ಅಂದರೆ ಕೇಳ್ತಾ ಇಲ್ಲ. ನನಗೂ ಟ್ಯಾಕ್ಟ್ರು ಕಲಿಸ್ಕೊಟ್ಬಿಟ್ರೆ ನಾನು ಕಲ್ತ್ಕೊತೀನಿ ಮತ್ತೆ.
ಅಮ್ಮ, ಇದು ಬ್ರೇಕು.
ಹಾಂ.
ಕ್ಲಚ್ಚು.
ಹಾಂ.
ಇದು ಎಕ್ಸ್ಲೇಟ್ರು.
ಹಾಂ.
ಗೇರು.
ಹಾಂ.
ಇದು ಹಿಂದೆಗಡೆ
ಸಂದೀಪಣ್ಣ ಒಡೆಯಾಗ ಬರ್ಬೇಕತ್ತಗೆ, ಕಲಿಸ್ಕೊಳ್ಳೋಣ ಆತಗೆ, ನಾವೊಂದು ಟ್ಯಾಕ್ಟ್ರ್ ತಗೊಳ್ಳೋಣ.
ಟ್ರಾಲಿದು.
ಹಾಂ.
ಇದು ಇದ್ರದ್ದು.
ನಿಮ್ಮ ಅಪ್ಪಂಗೆ ಹೇಳು, ಒಂದು ಟ್ಯಾಕ್ಟ್ರ್ ಕೊಡ್ಸು ನನಗೆ. ನಡಿ ಅತ್ತಗೆ, ಟ್ಯಾಕ್ಟ್ರು ಇದ್ರೆಲ್ಲ ಹೋಗೋಣದ್ಕೆ ಊರಿಗೆ. ಹಾಂ, ಕೀ ಸಂದೀಪಣ್ಣ ಒಡಗ್ತಾನೆ ನಿನಗೆ. ಸ್ಟೇರಿಂಗು. ಏ, ನಾನು ಏಮೋ ಅಯ್ಯೋ, ಹತ್ಬಾರ್ದು, ಹೊಡಿತಾನೆ ಅಣ್ಣ. ಇಳಿವೈತಾ.
ಅಮ್ಮ, ಇಲ್ಲಿ ಸ್ಟೇರಿಂಗ್ ವೀಲ್ ಕಟ್ಟಾಗೋಗ್ಬಿಟ್ಟೈತೆ.
ಇದು 1000.
ಅದು ಮಿನಿ ಮೈಸೂರು ಸಿಲ್ಕು ಅಂತ ಕಣಂಟಿ ಇದು. ಈಗೆಲ್ಲ ಇದೇ ತರ ಅಲ್ವಾ?
ವರಲಕ್ಷ್ಮಿ ಹಬ್ಬಕ್ಕೆ 750.
ನೀನ್ ಮಾಡ್ತೀಯಾ?
ಮಾಡಕ್ಲ ತಟ್ಟಕ್ಕೆ ತುಂಬ ಮಾಡಕ್ತೀನಿ ಎಲ್ಲ.
ಮಾಡಿ ಪೂಜೆ ಮಾಡಿ.
ಹಂಗೆ ಮಾಡಕ್ತೀನಿ.
ವಾರದ ಶುಕ್ರವಾರ ಬರ್ತದಲ್ಲವ.
ಹಾಂ.